ಕೆಲಸ ಕಾರ್ಯಗಳಲ್ಲಿ ಸೇವೆಯಲ್ಲಿ, ದತ್ತನ ಸೇವೆಯಲ್ಲಿ ತೊಡಗಿರ್ತಕ್ಕಂಥವರು, ಚಿದಂಬರ ಸೇವೆಯಲ್ಲಿ ತೊಡಗಿರ್ತಕ್ಕಂಥವರು. ಆದ ಕಾರಣ ಅವರಿಗೂ ಕೂಡ ನಾವು ನಿಮ್ಮೆಲ್ಲರ ವತಿಯಿಂದ ಒಂದು ಸನ್ಮಾನವನ್ನು ಮಾಡಬೇಕು. ಚಿದಂಬರೇಶ್ವರ ಮಹಾರಾಜ್ ಕಿ ಜೈ.
ಔದುಂಬರ ನಿವಾಸಿ ಭಕ್ತಾಭಿಮಾನಿ ರಾಜಾಧಿರಾಜ ಸದ್ಗುರು ಶ್ರೀ ಶಿವಚಿದಂಬರೇಶ್ವರ ಗುರು ಮಹಾರಾಜ್ ಕಿ, ದಾಸ್ ರಾಜಾರಾಮ್ ಮಹಾರಾಜ್ ಕಿ. ಅನ್ಬೇಕಂತಿದ್ದೆ ಮತ್ತು ಭಾಳ ಅದು ಏನೋ ಅಂತ ಯಾರೇ ಅಂತಾರಂತ ಬಂದ್ ಮಾಡಿದೆ ಇಲ್ಲ.
ಅಂಗದ ವೈರಿಯ ಸುಗುಣವತಾರ ಭಂಗಗೊಳಿಸು ದುಷ್ಟರ ಸಂಸಾರ, ಭಂಗಗೊಳಿಸು ದುಷ್ಟರ ಸಂಸಾರ. ಗಂಗೇರಿಯ ವಾಸ, ಗಂಗೇರಿಯ ವಾಸ. ವಾನರ ಮುಖದಿ ವೇದವನುಡಿಸಿದ, ವಾನರ ಮುಖದಿ ವೇದವನುಡಿಸಿದ ನೀಲಕಂಠ.
पर राधा का नाम, मुंदुरी पर राधा का नाम, आकर देखे सुने मधुर स्वर, आकर देखे सुने मधुर स्वर, राधा गोरी लाजे बाजे मुरलिया बाजे, बाजे रे मुरलिया बाजे। भूल गई राधा भरी गगरिया, भूल गई राधा भरी गगरिया।
भूवरी महादीक्षितात्मजा रक्षणार्थतो धर्मगोद्विजा जन्मला शिवा जाणतो जन्मला शिवा.
ಈ ಸಲ ಇಲ್ಲೇ ಮಾಡಿದ್ದೀವಿ. ಈ ಒಂದು ಭಜನೆಯ ತರಂಗಗಳು ಬರೀ ಕೇವಲ ನಮ್ಮ ಮನೆಗಷ್ಟೇ ಅಲ್ಲ, ಇಡೀ ಓಣಿಯಲ್ಲಿ, ಇಡೀ ಊರಲ್ಲಿ ಹರಡಬೇಕು ಅನ್ನುವಂಥ ಒಂದು ವಿಚಾರ ನಮ್ಮದಾಗಿದೆ. ಈ ವಿಚಾರದಿಂದಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ತಾವೆಲ್ಲರೂ ಬಂದು ಸ್ವಲ್ಪ ಜಗದ ಅಸ್ವಸ್ಥಾದ್ರೂ ಕೂಡ ಬಹಳ ಶಾಂತ ರೀತಿಯಿಂದ ಕೂತ್ಕೊಂಡೆಲ್ಲ ಭಜನೆಯನ್ನು ಕೇಳಿದ್ದೀರಿ, ನಾಲ್ಕು ವಿಚಾರಗಳನ್ನು ಕೂಡ ಕೇಳ್ತಾ ಇದ್ದೀರಿ. ಅದಕ್ಕೆ ಎಲ್ಲರಿಗೂ ಕೂಡ ಚಿದಂಬರೇಶ್ವರ ಮಹಾರಾಜರು ಎಲ್ಲರಿಗೂ ಶುಭವನ್ನು ಹಾರೈಸ್ತಾ ಅಂತ ತಿಳ್ಕೊಂಡು ಹೇಳ್ತಾ, ನಮ್ಮ ಹಿರಿಯರಾಗಿರ್ತಕ್ಕಂಥ ಡಾಕ್ಟರ್ ಪಾಠಕ್ ಅವರು ಇವತ್ತಿನ ದಿವಸ ನಮ್ಮ ಮನೆಗೆ ಪ್ರಪ್ರಥಮ ಬಂದಿದ್ದಾರೆ. ಅದಕ್ಕೆ ಅವ್ರಿಗೆ ಹೇಳಿದೆ, ಇವತ್ತು ನಿಮ್ಗೆ ಸ್ವಲ್ಪ ಸತ್ಕಾರ ಮಾಡ್ತೀವಿ, ಆಮೇಲೆ ನೀವು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕೇಳಿದಾಗ ಅವಶ್ಯ ಬರ್ತೇನೆ ಅಂತ ಹೇಳಿದ್ರು. ಆ ರೀತಿಯಾಗಿ ಅವರು ಬಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ವತಿಯಿಂದ ಹೃತ್ಪೂರ್ವಕವಾದಂತಹ ಒಂದು ಸ್ವಾಗತವನ್ನು ಬಯಸ್ತಾ ಈ ಒಂದು ಸತ್ಕಾರವನ್ನು. ಏನ ಬಾಯಿದೆ.
ಬರ್ರಿ. ಶ್ರೀ ಶಿವಚಿದಂಬರೇಶ್ವರ ಗುರು ಮಹಾರಾಜ್ ಕಿ, ದಾಸ್ ರಾಜಾರಾಮ್ ಮಹಾರಾಜ್ ಕಿ.
ಗುರುವೇ.
ಹೇಳಿದಾಗ ನಾನೇ ಎಂತಾದ್ರು ಏನು ಮಾಡಿದಪ್ಪ ನಾ ಸನ್ಮಾನ ಮಾಡಲಿಕ್ಕೆ ಚಿದಂಬರ ಆಶೀರ್ವಾದ ಸಾಕು ನೋಡಿ. ಅದಕ್ಕೆ ಭಜನೆ ಮಾಡ್ತಾ ಇದ್ರೆ ಅವಶ್ಯ ಬರ್ತೀನಿ ಹೇಳಿದ್ರು.
ಕೆಲಸ ಕಾರ್ಯಗಳಲ್ಲಿ ಸೇವೆಯಲ್ಲಿ, ದತ್ತನ ಸೇವೆಯಲ್ಲಿ ತೊಡಗಿರ್ತಕ್ಕಂಥವರು, ಚಿದಂಬರ ಸೇವೆಯಲ್ಲಿ ತೊಡಗಿರ್ತಕ್ಕಂಥವರು. ಆದ ಕಾರಣ ಅವರಿಗೂ ಕೂಡ ನಾವು ನಿಮ್ಮೆಲ್ಲರ ವತಿಯಿಂದ ಒಂದು
ಚಲೋ ಅದ.
ಚಿದಂಬರೇಶ್ವರ ಮಹಾರಾಜ್ ಕಿ ಜೈ.
ಔದುಂಬರ ನಿವಾಸಿ ಭಕ್ತಾಭಿಮಾನಿ ರಾಜಾಧಿರಾಜ ಸದ್ಗುರು ಶ್ರೀ ಶಿವಚಿದಂಬರೇಶ್ವರ ಗುರು ಮಹಾರಾಜ್ ಕಿ, ದಾಸ್ ರಾಜಾರಾಮ್ ಮಹಾರಾಜ್ ಕಿ.
ದತ್ತ ಮಹಾರಾಜರ ಅನುಗ್ರಹ ಕಡೆಯಿಂದ ಸತ್ಕಾರ ಮಾಡಿಸುವಂತ ಒಂದು ಭಾಗ್ಯ ಭಗವಂತ ದತ್ತ ಮಹಾರಾಜರು ಕೊಟ್ಟಾರ. ಇದು ಮಹಾರಾಜರು ನಮಗ ಆ ಕಾರ್ಯವನ್ನು ಮಾಡಲಿಕ್ಕೆ ಅವಕಾಶ ಕೊಟ್ಟಾರಂತ ನಾ ಹೇಳ್ತೇನೆ. ಯಾಕಂದ್ರೆ ಬೇಕಾದವರು ಎಲ್ಲರೂ ಮಾಡ್ಬೋದು, ಆದ್ರೆ ಅವಕಾಶ ಸಿಗುದಿಲ್ಲ. ಮಹಾರಾಜರು ನಮಗೆ ಅವಕಾಶ ಕೊಟ್ಟಾರ ಅಂತ ಹೇಳಿ ಇದೊಂದು ನಮ್ಗೆ ಸಿಕ್ಕದ. ದತ್ತ ಮಹಾರಾಜರಿಗೆ ನನಗೆ ನಿಜವಾಗಿಯೂ ಮಹಾರಾಜರ ನನ್ನ ಪೂರ್ವಜನ್ಮದ ಪುಣ್ಯದಿಂದ ಈ ಒಂದು ಕಾರ್ಯ ಶ್ಲಾಘನೆ ಆಗಿದೆ ಅಂತ ನಾನು ತಿಳ್ಕೊಳ್ತಾ ಇದ್ದೀನಿ. ಸಿದ್ಧಾಂತವಧೂತ
ಚಿಂತನ ಶ್ರೀ ಗುರುದೇವ.
ಇಂಥ ಒಂದು ಪುಣ್ಯ ಕಾರ್ಯದಲ್ಲಿ ಒಂದು ಕರೆದು ಸನ್ಮಾನ ಮಾಡಿದ್ದಕ್ಕಾಗಿ ಅವರಿಗೂ ಅವರ ಕುಟುಂಬದ ಸರ್ವ ಸದಸ್ಯರಿಗೂ ಶ್ರೀ ದತ್ತರಾಜ ಮಹಾರಾಜರು ಆಯುರ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿಯನ್ನು ಕರುಣಿಸಲಿ ಅಂತ ನಾವೆಲ್ಲ ನಮ್ಮ ಪಾರಾಯಣಕರ್ತರ ಬಳಗದ ಪರವಾಗಿ ಶ್ರೀ ದತ್ತರಾಜ ಮಹಾರಾಜರಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇವೆ. ಅದೇ ರೀತಿ.